ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ತಿಂಡಿಗೆ ಮಾಡಿರೋದು ಇಷ್ಟು ಉಳಿದಿದೆ, ಇದನ್ನು ಇಡ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. 10 ಇಡ್ಲಿ ಇದೆ ರೀ. ಇದಿಷ್ಟು ಇಡ್ಲಿ ಉಪ್ಪಿಟ್ಟು. ಬಾಣಲಿ ಇಟ್ಟಿದ್ದೀನಿ ರೀ. ಈ ಥರ ನೋಡ್ರಿ, ಇಲ್ಲಿ ಕಟ್ ಮಾಡಿ ಹಾಕೊಬೋದು. ನಾನು ಈ ಥರ ಪುಡಿ ಮಾಡ್ತಿದ್ದೀನಿ ರೀ. ಇಡ್ಲಿ ಉಪ್ಪಿಟ್ಟು ಅಂದರೆ ಉಪ್ಪಿಟ್ಟು ಥರನೇ ಇರ್ಬೇಕಂದು ಈ ಥರ ಮಾಡ್ತಿದ್ದೀನಿ ರೀ. ನೋಡ್ರಿ, ಎಣ್ಣೆ ಹಾಕ್ತಿದ್ದೀನಿ, ಒಂದು 2-3 ಚಮಚ ಅಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ. ಇದಕ್ಕೆ ಬೇಕಂದ್ರೆ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಬೀಜ ಎಲ್ಲ ಹಾಕೊಬೋದ್ರೆ ನಾನು ಏನು ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ ದಿಢೀರಾಗಿ. 2 ಈರುಳ್ಳಿ ರೀ, ಕರಿಬೇವಿನ ಸೊಪ್ಪು ಒಂದು 10 ಎಲೆ. ಇದು ಚೆನ್ನಾಗಿ ಸ್ಮೆಲ್ ಹೋಗ್ಬೇಕ್ರಿ, ಹಸಿದು ಫ್ರೈ ಮಾಡ್ಬೇಕು ಚೆನ್ನಾಗಿ. 3 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಉಪ್ಪು ಹಾಕ್ತೀನಿ ರುಚಿಗೆ, ಸ್ವಲ್ಪ ಅರಿಶಿನ, ನೋಡ್ರಿ ಒಗ್ಗರಣೆ ರೆಡಿಯಾಗಿದೆ. ಇವಾಗ ಇಡ್ಲಿ ಹಾಕ್ತೀನಿ. ಉಳ್ದಿರುತ್ತಲ್ರಿ ಇಡ್ಲಿ, ಈ ಥರ ಮಾಡ್ಕೊಬೋದು. ಇಲ್ಲ ಅಂದರೆ ನಮ್ಗೆ ಇಡ್ಲಿ ಚಟ್ನಿ ಸಾಂಬಾರು ಇರುತ್ತಲ್ಲ, ಹಂಗೂ ಉಪಯೋಗಿಸ್ಬೋದು. ನಿಂಬೆಹಣ್ಣು ಹುಳಿ ನೋಡ್ರಿ, ಅರ್ಧ ಚಮಚ ಅಷ್ಟು ನಿಂಬೆಹಣ್ಣು ಹುಳಿ ಹಾಕ್ತೀನಿ. ನಿಂಬೆಹಣ್ಣು ಹಾಕಿದ್ದೀನಿ ರೀ ಹುಳಿ. ಇಡ್ಲಿ ಉಪ್ಪಿಟ್ಟು ಉಳಿದಿರೋಂಥ ಇಡ್ಲಿ ಉಪ್ಪಿಟ್ಟು ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.